ಬರುತ್ತೆ. ಯಾ
ಬಟ್ Diganth ಕ್ಯಾರೆಕ್ಟರ್ ಬಗ್ಗೆ ಹೇಳಿ ನಮ್ಗೆ, ಅವನದು ಕುತೂಹಲ ಇದೆ.
ಅದು ಸರ್ಪ್ರೈಸು.
ಅದು
ನಾವು ಬೇಕಾದ್ರೆ ಇವಾಗ ಪೌಡರ್ ಬಗ್ಗೆ ಮಾತಾಡೋಣ, ಬೇಕಾದ್ರೆ
Diganth ಎಲ್ಲರೂ ನಾನೇ, ಇಲ್ಲರೂ ನಾನೇ ಅಂತಾರಲ್ಲ.
ಈಗ ಪೌಡರ್ ಮುಗಿಸ್ಕೊಂಡ್ ಬಂದಿದ್ದೀವಿ.
ಪೌಡರ್ ಬಗ್ಗೆ ಮಾತಾಡೋಣ, ತೊಂದರೆ ಇಲ್ಲ.
ನಾವು ತುಂಬ ಇಷ್ಟು ದಿನದಿಂದ ನಾವು ಹೈಡ್ ಮಾಡ್ಕೊಂಡಿದ್ವಿ.
ಬೇಕಾದ್ರೆ ನಮ್ಮ ಪ್ರೊಡ್ಯೂಸರ್ ಇಲ್ಲೇ ಇದ್ದಾರೆ, ಅವರೇ ಡಿಸ್ಟ್ರಿಬ್ಯೂಟರ್. ಹಾಗಾಗಿ ದಿಗಂತ್ಗೆ ಸುಮ್ಮನೆ ಅಲ್ಲೇನಾಯ್ತಪ್ಪ ಅಂತ ಅದನ್ನೇ ಮಾತಾಡಿ, ಈ ಕತೆ ಏನು ಕೇಳಕ್ ಹೋಗ್ಬಿಡಿ ಅವ್ರು
ಅಲ್ಲ ಸರ್, ಅಲ್ಲಿ ಮುಗಿಸ್ಕೊಂಡೇ ಬಂದಿದ್ದೀವಿ.
ಹೌದು,
ಸುಮ್ಮನೆ ಹಾಯ್ ಹೇಳ್ಬಿಡ್ತಾರೆ ಅಷ್ಟೇ.
ತುಂಬ ತುಂಬ ಹೈಡ್ ಮಾಡಿದ್ವಿ ನಾವು. ಆ್ಯಕ್ಚುಲಿ ರಿವೀಲ್ ಮಾಡೋಕ್ಕೆ ಹೋಗಲಿಲ್ಲ ನಾವು ಇಷ್ಟು ಇಲ್ಲಿವರೆಗೂ. ನಮ್ಮ ನನ್ನ ಉದ್ದೇಶ ಏನಿತ್ತಂದರೆ ಡೈರೆಕ್ಟು ಸಿನಿಮಾ ಥಿಯೇಟ್ರಲ್ಲೇ ಬಂದು ಜನ ನೋಡಲಿ, ಅವಾಗ ಅದ್ರದ್ದೊಂದು ಕಿಕ್ ಬೇರೆ ರೀತಿಯಲ್ಲಿ ಇರುತ್ತೆ ಅಂತ ನಾನು ನನ್ನ ನಾನು ಭಾಳ ಅದನ್ನು Risheb Shetty ಮಾಡೋಣ ಮಾಡೋಣ ಅಂತ.
ಅಲ್ಲ, ನನಗೆ ಹೇಳುವಾಗ ನಾನು ಹೇಳಿದೆ ಫಸ್ಟ್ ಜನ ಥಿಯೇಟ್ರಿಗೆ ಬರಲಿ, ಆಮೇಲೆ ಅವ್ರ ಸರ್ಪ್ರೈಸ್ ಎಲ್ಲ ಇಟ್ಟು ಮಾಡೋಣ.
ನಿಮಗೆ ಥಿಯೇಟ್ರಲ್ಲೇ ಡೈರೆಕ್ಟಾಗಿ ನೋಡ್ಬಿಟ್ಟಿದ್ರೆ ಅದ್ರದ್ದು ಇನ್ನೊಂದು ಇಂಪ್ಯಾಕ್ಟ್ ಬೇರೆ ರೀತಿಯಲ್ಲಿ ಇರುತ್ತೆ ಅಂತ ನಾನು.
ಕಾನ್ಶಿಯಸ್ ಆಗಿ ಬಗ್ ನೋಡೋದು ನೋಡಿದ್ರೆ ಏನೋ ಬೇರೆ ಅನ್ಸುತ್ತೆ.
ಹೌದು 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 ಅದು ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಸರ್. ಆ್ಯಕ್ಚುಲಿ ನಿಮ್ಮನ್ನ ಅದು ತುಂಬ ಅದ್ರ ರಿವೀಲ್ ಮಾಡಿ ಮಾಡದೆ ನೀವು ಡೈರೆಕ್ಟಾಗಿ ನೋಡಿದ್ರೆ ಅದ್ರದ್ದೊಂದು ಮಜಾ ಇದೆ ಆ್ಯಕ್ಚುಲಿ ಆ ಕತೆ.
ಆ ಪಾತ್ರ ಇವ್ರು ಮಾಡ್ಬೇಕಾಗಿತ್ತು ರಿಷಬ್.
ನಾನು ಮಾಡ್ಬೇಕಾಗಿತ್ತು ಆಕ್ಚುಲಿ. ನಾನು ಕಾಂತಾರ ಬಿಸಿ ಬಂದೆ,
ಇದು ಒಂದು ಹೊಸ ರಿವೀಲ್, ಇದು
ಇದೊಂದು ತಮ್ಮನಿಲ್ಲ
ಇದು ಹೊಸ ರಿವೀಲ್ ಇದು. ನಾವು ಆ್ಯಕ್ಚುಲಿ ರಿಷಬ್ ಅವ್ರ ಬರ್ಡೇ ದಿನ ಮೊನ್ನೆ ಇವ್ರಿಗೆ ಲುಕ್ ಟೆಸ್ಟ್ ಮಾಡಿದ್ದೊಂದು ಫೋಟೋ ಬಿಟ್ಟಿದ್ವಿ, ಇವ್ರಿಗೊಂದು ಹಣೆಗೊಂದು ನಾ ಈ ಆಟದಲ್ಲಿ ನಾನಿಲ್ಲ ಅಂತ.
ನಾನಲ್ಲ
ಸೊ ನಾವು ಸಣ್ಣದಾಗಿ ಒಂದು ಹಿಂಟ್ ಅದು.
ಅದು ಆಕ್ಚುಲಿ ಲುಕ್ ಟೆಸ್ಟ್ ಮಾಡಿದ್ದು
ಹಾಂ
ಆಕ್ಚುಲಿ ನೀವು ಏನಾದ್ರು Laughing Budha ಮಾಡ್ಬೇಕು ಅಂತ ನಿಮ್ ಪ್ಲಾನ್ ಏನಾದ್ರು ಐತಾ? ಸ್ಕ್ರಿಪ್ಟ್ ಕೇಳ್ದಾಗ?
ನನಗೆ ಭಾಳ ಇಷ್ಟ ಆಗಿತ್ತು ಆ ಕ್ಯಾರೆಕ್ಟ್ರು. ನನಗೆ ಭಾಳ ಇಷ್ಟ ಆಗಿತ್ತು ಆ್ಯಕ್ಚುಲಿ, ಸ್ಪೆಷಲಿ Diganth ಅವರು ಪ್ಲೇ ಮಾಡಿರೋ ಕ್ಯಾರೆಕ್ಟ್ರು. ನಾನು ಸುಮಾರಷ್ಟು ಅದಕ್ಕೆ ವರ್ಕ್ ಕೂಡ ಮಾಡಿಕೊಂಡು ಭರತ್ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೆ, ಈ ಸೀನ್ ಹಿಂಗೆ ಮಾಡೋಣ, ಈ ಸೀನ್ ಹಿಂಗೆ ಮಾಡೋಣ, ನಾನು ಈ ಥರ ಇದು ಮಾಡಲ್ಲ ಅಂತ. ಸೊ ಲುಕ್ ಟೆಸ್ಟ್ ಮಾಡ್ಬೇಕಾದ್ರೆ ಒಂದು ಚಿಕ್ಕದಾಗಿ ಇವರು ಯಾರು ತೇಜು ಅವರು ಇದ್ರು, ಅವ್ರದ್ದು ಲುಕ್ ಟೆಸ್ಟ್ ಆಗ್ತಿತ್ತು. ಅಲ್ಲೊಂದು ಡೈಲಾಗು ಇಟ್ಕೊಂಡೆಲ್ಲ ರಿಹರ್ಸಲ್ಸ್ ಎಲ್ಲ ಮಾಡಿದ್ವಿ ನಾವು. ಸೊ ತುಂಬ ನಗ್ತಿದ್ರು ಅವ್ರು ಆ ದಿವಸ. ಸೊ ತುಂಬ ಇಷ್ಟ ಆಯ್ತು ನನಗೆ. ಬಟ್ ನನಗೆ ಕಾಂತಾರದ ಕೆಲಸಗಳು ತುಂಬ ಇರೋದ್ರಿಂದ ನನಗೋಸ್ಕರ ಇವ್ರು ಕಾಯೋದು ಮತ್ತೆ ಸಿನಿಮಾ ಲೇಟ್ ಆಗುತ್ತೆ. ಆಲ್ರೆಡಿ ತುಂಬ ಸರ್ಕಾರಿ ಆದ ತಕ್ಷಣನೇ ಮಾಡಬೇಕಾಗಿದ್ದಿತ್ತು ಸಿನಿಮಾ. ಪ್ರಮೋದು ಈ ಹೊಟ್ಟೆ ಬೆಳೆಸ್ಕೊಂಡು ತಿರುಗ್ಬೇಕು ಅನ್ನೋ ಕಾರಣಕ್ಕೆ ಒಳ್ಳೆ ಮಜಾ ಹೊಡ್ಕೊಂಡು ತಿರುಗ್ತಾ ಇದ್ರು. ಸೊ ಹಾಗಾಗಿ ಅದು ಅದು ಒಂದು ಇತ್ತು, ಅವ್ರಿಗೆ ಇದನ್ನು ಫಿನಿಶ್ ಮಾಡಲೇಬೇಕಾಗಿತ್ತು. ಹಾಗಾಗಿ ನಾನು ಹಿಂದೆ ಸರದೆ. ಅಲ್ಲಿಗೆ ಅದ್ಭುತ ಕಲಾವಿದ Diganth ಅವ್ರು ಬಂದರು. ಅವ್ರು ಬಂದಮೇಲೆ ಆ ಪಾತ್ರ ಬೇರೆನೇ ಒಂದು ಲೆವೆಲ್ಗೆ ಹೋಗಿದೆ. ಖಂಡಿತವಾಗ್ಲೂ ನೀವೆಲ್ಲರೂ Diganth ಪಾತ್ರನ ತುಂಬ ಇಷ್ಟಪಡ್ತೀರಾ. ಪಾಪ ಆವಾಗ ಕಾಲು ಬೇರೆ ಏಟ್ ಮಾಡ್ಕೊಂಡಿದ್ರು, ಅದೇ ಕಾಲೇಟಲ್ಲೇ ಇಡೀ ಸಿನಿಮಾ ಶೂಟ್ ಮಾಡಿದ್ದಾರೆ ಅವರು. ಸೊ ತುಂಬ ಕಾಂಟ್ರಿಬ್ಯೂಷನ್ ಇದೆ ಅವ್ರದ್ದು.
Sir. Before or after police department ಏನಾದ್ರು ಇಲ್ಲ ಅವ್ರಿಗೆ?
ನನಗೆ ಖಂಡಿತವಾಗ್ಲೂ ಡಿಪಾರ್ಟ್ಮೆಂಟಲ್ಲಿರುವಂತಹ ಕೆಳವರ್ಗದ ಸಿಬ್ಬಂದಿಗಳು ಏನಿದ್ದಾರೆ ಅವ್ರಿಗೆ ಇದನ್ನು ಡೆಡಿಕೇಟ್ ಮಾಡ್ಬೇಕಂತ ಭಾಳ ಆಸೆ ನನಗೆ. ಅದು ಎಷ್ಟು ಮಟ್ಟಿಗೆ ಆಗುತ್ತೆ ಅಂತ ಗೊತ್ತಿಲ್ಲ. ಬಟ್ ಸಿನಿಮಾನ ಮೊದಲು ನಾನು ಡಿಪಾರ್ಟ್ಮೆಂಟ್ ಅವ್ರಿಗೆ ತೋರಿಸ್ಬೇಕಂತ ಆಸೆ ಇರೋದು. ನಾನು ಹೇಳಿದಾಗೆ ಅವರ ಫ್ಯಾಮಿಲಿ ವಿಚಾರಗಳಾಗ್ಬೋದು, ಸ್ಟೇಷನಲ್ಲಿ ಏನು ನಡೆಯುತ್ತೆ, ಅವ್ರ ಇವು ಗೋವರ್ಧನ್ ಅನ್ನುವಂಥ ಪಾತ್ರದ ಸುತ್ತ ಏನೇನಾಗುತ್ತೆ, ಅದೆಲ್ಲವೂ ತುಂಬ ಅಚ್ಚುಕಟ್ಟಾಗಿ ಅದ್ಭುತವಾಗಿ ಹೇಳ್ಕೊಂಡು ಬಂದಿದ್ದಾರೆ. ಪೊಲೀಸರ ಬಗ್ಗೆ ಜನರಿಗೆ ಹೊರಗಡೆಗೆ ತುಂಬ ನೆಗೆಟಿವ್ ಇರುತ್ತೆ. ನಾನು ಅದನ್ನು ಭರತ್ ಅವ್ರು ಆವಾಗಲೇ ಹೇಳಿದ ಹಾಗೆ ಸತ್ಯಮೇವ ಜಯತೆ ಅನ್ನೋ ಒಂದು ಕಾರ್ಯಕ್ರಮದಲ್ಲಿ ಇದ್ರದ್ದು ರಿಸರ್ಚ್ ಮತ್ತು ಚರ್ಚೆಯಲ್ಲಿದ್ವಿ ನಾವು. ಅವಾಗ ಒಂದಷ್ಟು ವೀಡಿಯೋಸ್ಗಳು ಬರ್ತಾ ಇತ್ತು, ನೋಡ್ತಾ ಇದ್ವಿ. ನೋಡಿದಾಗ ಒಬ್ರು ಸೂಪರ್ ಸುಪೀರಿಯರ್ ಒಬ್ರು ಆಫೀಸರ್ ಒಬ್ರು ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ರು. ಪೊಲೀಸಿಂಗ್ ಆಗ್ಬೇಕಾದ್ರೆ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇದ್ದಾಗ ಆ ಸುತ್ತಮುತ್ತ ಅವ್ರಿಗೆ every day day to day ಅವರು ಡೀಲ್ ಮಾಡದೆ ತುಂಬ ಕಳ್ಳರು, ಸುಳ್ಳರು, ಮತ್ತೊಂದು ಕೊಲೆಗಾರರು, ಈ ಥರದಂತಹ ಒಂದಷ್ಟು ಕ್ಯಾರೆಕ್ಟರ್ಗಳನ್ನು ಅವರು ಎವ್ರಿ ಡೇ ಅವರು ಅವ್ರ ಜೊತೆಗೆ ಇಂಟ್ರ್ಯಾಕ್ಟ್ ಮಾಡ್ತಾ ಇರ್ತಾರೆ. ಆಬ್ವಿಯಸ್ಲಿ ನಿಮಗೆ ನೀವು ಯಾರೋ ಒಳ್ಳೆಯವ್ರ ಸಹವಾಸ ಮಾಡಿದ್ರೆ ಒ- ಒಳ್ಳೆ ವಿಚಾರಗಳನ್ನ ಮಾತಾಡ್ತೀವಿ, ಕೆಟ್ಟವ್ರ ಸಹವಾಸ ಮಾಡಿದ ತಕ್ಷಣ ಕೆಟ್ಟ ವಿಚಾರಗಳನ್ನ ಮಾತಾಡ್ತೀವಿ. ಬಿಹೇವಿಯರ್ ಚೇಂಜ್ ಆಗುತ್ತೆ, ಕೆಲವರಿಗೆ ಪರ್ಸನಾಲಿಟಿ ಓವರ್ಲ್ಯಾಪ್ಗಳಾಗುತ್ತೆ. ಈ ಥರ ಮನುಷ್ಯನಿಗೆ ಮಾಮೂಲಾಗಿ ನಡೆಯುವಂಥ ವಿಚಾರನೆ. ಅಷ್ಟು ಜನರನ್ನ ಅವರು ಇಂಟ್ರಾಕ್ಟ್ ಮಾಡಿದಾಗ ಖಂಡಿತವಾಗ್ಲೂ ಯಾವುದೋ ಒಂದು ನೆಗೆಟಿವ್ ವೈಬ್ ಇರುತ್ತೆ. ಸೊ ಹಾಗಾಗಿ ಅವರು ಹಾರ್ಶ್ ಆಗ್ಲೂಬಹುದು ಸಮ್ಟೈಮ್ಸ್. ಆಮೇಲೆ ಆ, ಅವ್ರಿಗೆ ರೆಸ್ಟ್ ಇರಲ್ಲ, ಅಂದರೆ ರಜೆಗಳು ಹೇಳೋಕ್ಕಾಗಲ್ಲ, ಮನೆ ಬಿಟ್ಟು ಎಲ್ಲಿಂದ ಎಲ್ಲಿಗೂ ಹೋಗ್ಬೇಕು ಇನ್ವೆಸ್ಟಿಗೇಟ್ ಮಾಡ್ಕೊಂಡು. ಈ ಥರದ್ದೆಲ್ಲ ಸುಮಾರಷ್ಟು ಜನ ನನಗೂ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ತುಂಬ ಜನ ಸ್ನೇಹಿತರುಗಳಿರೋದ್ರಿಂದ ಅದನ್ನು ಕೂಡ ನಾನೆಲ್ಲ ಕೇಳಿದ್ದೆ. ಸೊ ಇದು ತುಂಬ ಆ, ಚೆನ್ನಾಗಿರುತ್ತೆ ಜನರಿಗೆ. ಇವತ್ತು ಜನ ನೋಡದೇ ಇರುವಂಥ ಒಂದು ಪೊಲೀಸ್ ಡಿಪಾರ್ಟ್ಮೆಂಟಿನ ಒಂದು ಮುಖವನ್ನು ಎಕ್ಸ್ಪ್ಲೋರ್ ಮಾಡೋದು ಭಾಳ ಇಂಟ್ರೆಸ್ಟಿಂಗ್ ಇರುತ್ತೆ ಆಡಿಯನ್ಸ್ಗೆ ಅನ್ನುವಂಥ ಥಾಟಲ್ಲಿ ಸಿನಿಮಾ ಮಾಡಿದ್ವಿ. ಸೊ.
ಪ್ರಮೋದ್ ಅವರೇ, ನಿಮ್ಗೆ ಹೀರೋ ಪಟ್ಟ ಹೇಗೆ ಅನ್ಸ್ತಾ ಇದೆ?
ನಾನು ಪಟ್ಟಾನೇ ತಗೊಂಡಿಲ್ಲ ಮೇಡಮ್.
ಅಲ್ಲ.